ನಾಜುಕು ಸುಖ ಉಸ್ಮಲೆ ಇರ್ಬೇಕು ನೀನು.
ಏನಿರ್ಬೇಕ?
ನಯ ನಾಜುಕು ಸುಖ ಉಸ್ಮಲೆ.
ಹ್ಮ್, ಇರ್ತಾವಳ.
ಹ್ಞೂ, ಹೆಂಗಂತಂದ್ರ ಕುಂತ್ರ ಕುಂತಾಳೋ ಇಲ್ಲೋ, ನಿಂತ್ರ ನಿಂತಾಳೋ ಇಲ್ಲೋ, ಇಲ್ಲೋ.
ಉಂಡ್ರ ಉಂಡಾಳೋ ಇಲ್ಲ, ಈತ್ರ ಇದ್ದಾಳೋ ಇಲ್ಲೋ, ಕುಡಿದ್ರ ಕುಡ್ದಾಳೋ ಇಲ್ಲೋ, ಮಾತಾಡ್ರ ಮಾತಾಡಾಳೋ ಇಲ್ಲೋ, ನಡೆದ್ರ ನಡೆದಾಳೋ ಇಲ್ಲೋ.
ಏನ್ ಏನ್ ಕುಡ್ದಾಳ ಹನಿ ಅವನ ಏನದು?
ಅದ ಅನ್ನಕತ್ತೀನಲ್ಲ ಸುಮ್ಮನೆ ಹಂಗ.
ಮತ್ತೆ ಏನ್ ಕುಡ್ದಾಳ? ಹಾ, ನಡಿ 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 ನಡಿ.
ಹಾ ಬಾ.
ರೈಟ್ ರೈಟ್, ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ, ಹಿಂದೆ ತಳ್ಳೋ ಜನರು ಉಂಟು ಊರಲ್ಲೆಲ್ಲ. ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ, ಹಿಂದೆ ತಳ್ಳೋ ಜನರು ಉಂಟು ಊರಲ್ಲೆಲ್ಲ. ಮುಂದೆ ಬನ್ನಿ, ನೀವು ಹಿಂದೆ ಹೋಗಿ, ನೀವು ಮುಂದೆ ಬನ್ನಿ, ನೀವು ಹಿಂದೆ ಹೋಗಿ, ನೀವು. ನಮಸ್ಕಾರ ಶೆಟ್ರಿಗೆ.
ಶೆಟ್ರು
ಶೆಟ್ರಲ್ಲಿ ಇವ್ರ ಪುಗ್ ಶೆಟ್ರ.
ತಮ್ಮ, ನಾವು ಶೆಟ್ರಲ್ಲ, ನಾವು ಖಾನಾವಳಿ ಮಾಲೀಕರು, ದೇವಣ್ಣ ಅಂತ ನನ್ನ ಹೆಸರು.
ಹಾ, ಖಾನಾವಳಿ ಮಾಲಕರೇನ್ರಿ ನೀವು? ಯಪ್ಪೋ, ಬೇಷ್ ಆತ್ ಬಿಡ್ರಿ, ನಮಗೂ ಅವ್ರ ಬೇಕಾಗಿತ್ತು,
ಏ ಯಾರು
ನಮಗೂ ಅವ್ರ ಬೇಕಾಗಿತ್ತು.
ಯಪ್ಪ? ಈ ಇಲ್ಲಿ ನಿಂತಿದ್ದು ಇಲ್ಲಿ ಹೇಳು, ಅಲ್ಲಿ ಹೇಳ್ತಿ.
ಹಾಂ, ನಾನು ಬಸ್ ಕಂಡಕ್ಟರ್ ಅದನ್ರಿ.
ಹಾ,
ಏನ್ರಿ, ನಾನು ಬಸ್
ಓರಿ.
ಗೊತ್ತಾತು ಗೊತ್ತಾತು. ನೀ ಹಾಕಿರೋ ಡ್ರೆಸ್ಸು ಆಡ ಮಾತು ನೋಡಿದ್ರೆ ನೀನು ಬಸ್ಸಿಗೆ ಕಂಡಕ್ಟರ್ ಅನ್ನೋದು ಗೊತ್ತಾತು. ತಮ್ಮ, ಈ ಕಂಡಕ್ಟರ್ ಅಂದ್ಕೊಳ್ಳಿ ನೆನಪಾತು ನನಗೆ.
ಹಾಂ
ನಮ್ಮ ಕಡಿಮನೆ ಜಗದೀಶಪ್ಪ ಏನಾರು ಪರಿಚಯ ನಿನಗೆ?
ಕಡೆ ಮನೆ ಜಗದೀಶಪ್ಪ, ಏನು ಹಂಚಿನ ಮನೆ ಜಗದೀಶಪ್ಪ?
ಇಲ್ಲ, ಕಡಿಮನೆ ಜಗದೀಶಪ್ಪ.
ಭಾಳ ಇಲ್ರಿಪ್ಪ, ಇವತ್ತು ಬಸ್ ಸ್ಟ್ಯಾಂಡ್ ಪರಿಚಯ ಆಯ್ತು ನನಗೆ.
ಹಾಂ
ಮೇಲಾಗಿ ನಮ್ಮ ಗಾಡಿ ಇಲ್ಲೇ ಧಾರವಾಡಕ್ಕೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಅರ್ಧ ತಾಸು ತಡ ಆಗಿತ್ತು.
ಅಯ್ಯೋ, ಏನಾಗಿತ್ತು?
ಆಯಿಲ್ ಲೀಕ್ ಹತ್ತಿತ್ತು.
ಪಾಪ ಮ್ಯಾಣ ಹಚ್ಚಬೇಕಿತ್ತು.
ನಾನು ಅರ್ಥ ಉಗುಳು ಸಹಿತ ಹಚ್ಚಿದೆ, ನಿಂದ್ರಲೇ ಇಲ್ಲ.
ತಮ್ಮ, ನಿಮ್ಮದು ಗೌರ್ಮೆಂಟ್ ಬಸ್ ಏನು ಖಾಸಗಿ ಬಸ್ಸ?
ಏಯ್, ಗೌರ್ಮೆಂಟ್ ಬಸ್ ರೀ.
ಹಾಂ, ಅದಕ್ಕೆ ಅಂತೀನವ, ಅದು ಅವರಪ್ಪನ ಮನೆದೇನು ಗೌರ್ಮೆಂಟ್ ಬಸ್ಸು. ಹಾಂ, ತೆಗ್ದು ತಿನ್ನಿಂದ ಹಂಗೆ ಗುದ್ದಿದ್ದ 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 ಗುದ್ದಿದ್ದು, ಮತ್ತು ಹಿಂಗಾಗಿ ಅದು ಸೂರತ್ ಚಾಲು ಆಗತೈತೆ ಮತ್ತೆ ಅದು. ಹಾಂ,
ಅಲ್ಲಿ ಯಾರ ಕಂಡಕ್ಟರ್ನಾಗ ಆಗತ್ತಾರ ಎಕ್ಸ್ಪೀರಿಯನ್ಸ್.
ಅದಕ್ಕೆ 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 ಅವ್ರನ್ನೇ ಕೇಳಿದೆ ನಾನು. ಹ್ಞೂ, ಏನ್ರಪ್ಪ ಖಾನಾವಳಿ ಯಾವ ಚಲೋ ಅದಾವು, ಊಟ ಯಾರು ಚಲೋ ಕೊಡ್ತಾರೆ ಅಂತ ಕೇಳಿದೆ. ಅವರೇ ಹೇಳಿದ್ರು, ಊಟದ ಬಗ್ಗೆ ಮಾತ್ರ ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಬಸ್ ಹಿಡಿದ ತಕ್ಷಣ ಬಸ್ ಸ್ಟ್ಯಾಂಡ್ ಎದುರಿಗಿನ ಸಾರ್ವಜನಿಕ ಲಿಂಗಾಯತರ ಖಾನಾವಳಿ ದೇವನವ್ರದ್ದು ಭಾಳ ಚಲೋ ಐತಿ.
ಯಪ್ಪ, ಮಾಡ್ಯಾನೋ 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 ಮಾಡ್ಯಾನೋ.
ಏ ಹಂದಿ ಮಾಡಿ ಹುಯ್ ಹುಯ್ ಅಂತ.
ಅಲ್ಲ, ನೀವು ಇಬ್ಬರು, ನಾ ಒಬ್ಬ ಯಾರು ನಾನು ಹಗಲತ್ತ ಬಡಿಸಿಡೋರು ನೀವು. ಅಲ್ಲ, ನಾನು ಈಗರ ಬಂದಿನಿ, ಯಾವಾಗ ಮಾಡಿದೆ, ಎಷ್ಟೊತ್ತಿನಾಗ ಮಾಡಿದೆ, ಹೆಂಗೆ ಮಾಡಿದೆ?
ಏ
ಏ ಯಪ್ಪ, ನಿನಗೆ ಮಾಡಕ್ಕೆ ಜಾಗ ಕೊಟ್ಟೋದ್ರ ನೀ ಮಾಡೋದು ಹಂಗಲ್ಲೋ. ಅವ ನನ್ನ ಖಾನಾವಳಿದು ಪಬ್ಲಿಸಿಟಿ ಮಾಡ್ಯಾನ ಅಂತ ಹೇಳಿದೆ.
ಅಡ್ಬಿಟೇಜ್ ಅಡ್ಬಿಟೇಜ್.
ಹಾ, ಗುಡಿ ಕಟ್ಟಿಯಾರ ಹತ್ಯಾವ ನಿಲ್ಲ ಮರ ಇವು ಒಗ್ಗೋನು ಮಂಜಾಳ ಹೋಗತ್ತ. ನನ್ನ ನಾನಾ ಸುಧಾರಿಸ್ಕೊಳ್ಳೋದ ವಜ್ಜಾಗೈತಿ, ಈಗ ನೀವು ಸುಧಾರಿಸ್ಬೇಕಲ್ಲ ನಾನು.
ಏನೋ ಏನಾಗತ್ತ?
ಅದಕ್ಕೆ ಅವರ ಹೇಳಿದ್ರು, ನಾ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡಿ, ಬಸ್ ಇಳಿದ ತಕ್ಷಣ ಬಸ್ ಸ್ಟ್ಯಾಂಡ್ ಎದುರಿಗಿನ ಸಾರ್ವಜನಿಕ ಲಿಂಗಾಯತರ ಖಾನಾವಳಿ ದೇವಣ್ಣದ ಭಾಳ ಚಲೋ ಐತಿ, ಊಟನೂ ಅಷ್ಟೇ ಅಚ್ಚುಕಟ್ಟಾಗಿ ಕೊಡ್ತಾರೆ, ಹಾಲು ತುಪ್ಪ ಮೊಸರು ಬೆಣ್ಣೆ ಇದ್ಯಾವುದೋ ತೊಗೊಂಡ್ರು ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ.
ಹಾಂ
ಹಾ
ಮತ್ತೇನ್ರಿಪ್ಪ ನನ್ನಂಥ ಪಾಪಿ ಪರದೇಶಿಗೆ ಏನು ಅನುಕೂಲ ಬೇಕೋ ಎಲ್ಲ ಅನುಕೂಲ ಅದ.
ಪಾ, ಅದ ಜಗ್ಗಣ್ಣ ಭಾಳ ಚಲೋ ಪ್ರಚಾರ ಮಾಡ್ಯಾನ.
ಯವ್ವ
ಹ್ಮ್, ಭಾಳ ಚಲೋ ಪ್ರಚಾರ ಮಾಡ್ಯಾನ.
ತಮ್ಮ, ನಮ್ಮ ಖಾನಾವಳಿ ಊಟಕ್ಕೆ ಬಂದ್ರೆ ಈ ಐದು ಬೆರಳು ಹಿಂಗೆ ಬಾಯಿಗೆ ಹೋಗ್ಬೇಕಾಯಪ್ಪ.
ಹಾಂ,
ಇದು ಏನಾರು ಬೇಕಾತು ಆ ಕಡೆ ಎಲ್ಲಾರು ಸಂಘ ನೋಡ್ಕೋಗ ತಮ್ಮ. ಹಾಂ ಹೋಗ್ತಮ್ಮ. ಅಂದ ನಿನ್ನ ಹೆಸರು ಏನಪ್ಪ?
ನನ್ನ ಹೆಸರು ರಾಜಾರಿ.
ರಾಜ.
ಹಾಂ,
ಯಾರ ಪಿಂಜರ್ ಪೈಕಿ ಏನು?
ಏ ತೂ ಅಲ್ರಿ, ಏ ನಿಮ್ಮ ನಿಮ್ಮ ಒಯ್ದತ್ತಾಗ ಮಿಸ್ಟೇಕ್ ಮಾಡ್ಕೋಬೇಡ್ರಿ, ನಾನು ನಿಮ್ಮ ಮಾವ
ಮತ್ತೆ ಯಾರು?
ಆ ನಮ್ಮವ?
ಯವ್ವ, ನಿಮ್ಮ ಮಾವ ಮುಂಬೈದಾಗ ಅದಾನ.
ಅಲ್ರಿ, ನಾನು ನಿಮ್ಮ ಮಾವ.
ಓಹ್, ನಮ್ಮವ,
ಹಾ, ನಿಮ್ಮ ಮಾವ.
ಏ ಹಂಗ
ನಾನು ನಿಮ್ಮವ ಅನ್ನಂಗ.
ನಿಮ್ಮ ಪೈಕಿ ಬುಡಗಡಿ ಬೇಡ.
ಹಾ ಹಂಗನ್ನು
ಕೆಲವು ಜನ ರಾಜ ಅಂತಾರೆ, ಕೆಲವು ಜನ ರಾಜು ಅಂತಾರೆ, ಕೆಲವು ಜನ ರಾಜ್ಕುಮಾರ್ ಅಂತಾರೆ, ಇನ್ನು ಕೆಲವು ಜನ ರಾಜ್ ಮುನ್ನಿ ಅಂತಾರೆ.
ಹಾ, ಮತ್ ಯಾರು ಹಿಂಗ್ ಕರೆಯಂಗಿಲ್ಲೇನ್ರಿ?
ಇಲ್ಲ ಹೆಂಗ ಹೆಂಗ
ಅದ ಹಿಂಗ ಅದ ರಾಜೇಶ್ ಕುನ್ನಿ.
ಅದಾನ.
ಪುಣ್ಯ ಅದ್ರಾಗ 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 ದೇವಣ್ಣವ್ರ, ನಮ್ಮ ಮಗ್ಳ ಮನ್ಯಾಗ ಒಂದು ಮುದುಕಿ ಐತ್ರಿ, ಅದನ್ನ ಡ್ರೆಸ್ ಮಾಡ್ಕೊಂಡು ಹೊರಗಡೆ ಬಂದ್ಬಿಟ್ರೆ ಸಾಕು, ಅದು ತುಡುಗಾಲಿ ಅದಕ್ಕೇನು ಹರೆ ತಿರುಗುತ್ತೋ ಏನೋ ಬಂದ ಬಿಡ್ತ್ರಿ ಹೊರಗೆ.
ಹ್ಞೂ ಹ್ಞೂ ಹ್ಞೂ
ರಾಜು ಏ ರಾಜು
ಏ ಲೇ ಏ ಮುದುಕಿ ಹುಡುಗರ ಹತ್ರ ಬಂದಿರ್ಬೇಕು ನೋಡು. ನೋಡು ಮುದುಕಿ ಬರ್ತೈತ ಇವನ ಹತ್ರ.
ಒಟ್ಟೇನ್ರಿಪ್ಪ ನಮ್ಮ ಹೆಸರು ಅಂತಂದ್ರೆ ಹೆಂಗಸರು ಸೀರೆ ಸೆರಗಿದ್ದಂಗ, ಹಿಂಗರ ಸುತ್ಕೋರಿ ಹಿಂಗರ ಸುತ್ಕೋರಿ.
ಹಾಂ ಹಾಂ
ಹ್ಮ್
ಬ್ಯಾಡ ಅಂದ್ರೆ ಬಿಸಾಕ್ಬೋದು.
ಹೋಗ್ಲಿ ತಮ್ಮ. ಹಾಂ ಅಂದಂಗ ನಿಮ್ಮ ಊರು ಯಾವ್ದಪ್ಪ?
ಹಾಂ, ಊರು ಮುನ್ನೂರು,
ಮುನ್ನೂರು.
ಊರು ಮುನ್ನೂರು, ತಾಲೂಕು ನಾಲ್ಕುನೂರು.
ಹಂಗಾರೆ ಜಿಲ್ಲಾ ಒಂದು ಐದಾರು ನೂರ ಇರ್ಬೇಕು.
ಅಲ್ರಿ, ಮೊದಲಿಗೆ ನಮ್ಮೂರ ಹೆಸರು ಮೂತ್ನೂರು, ತಾಲೂಕು ನಾಲ್ಕುನೂರು ಅಂತ ಇತ್ತು. ಅಲ್ಲಿಲ್ಲ ನಮ್ಮೂರಿಗೆ
ಏನದು? ಅಯ್ಯೋ, ನಿಮ್ಮ ಊರಾಗ ನಾವು ಹೋಟ್ಲ್ ಹಾಕಿದ್ದೀವಪ್ಪ, ಖಾನಾವಳಿ ಹಾಕಿದ್ವಿ ನಾವು.
ಇದ್ರಲ್ಲ
ಇವು ಯವ್ವ, ಇವ್ರ ಊರು ಹೆಂಗೈತಿ ಗೊತ್ತೈತೇನು? ಎಲ್ಲಿ ಕಾಲಿಡ್ತಿ ಅಲ್ಲಿ ಯಪ್ಪ ಗಬ್ಬು ನಾರ್ತವ ಯವ್ವ.
ಗುಲಾಬಿ ಹೂವ.
ಹ್ಞೂ ಯವ್ವ
ಅದಕ್ಕೆ ನಿಮ್ಮಂಥವ್ರ ಮುಖ ಕೆಡಿಸ್ಕೋಬಾರ್ದು ಅಂತ ಗೊತ್ತಾಗಿ ಅದನ್ನ ರೂಢಿ ಒಳಗೆ ನಾವು ಚೇಂಜ್ ಮಾಡ್ಕೊಂಡ್ಬಿಟ್ಟಿವಿ.
ಹೆಂಗ
ಮುನ್ನೂರು ನಾನ್ನೂರು ನಾನ್ನೂರು ಮುನ್ನೂರು ಮುನ್ನೂರು ನಾನ್ನೂರು ನಾನ್ನೂರು ಮುನ್ನೂರು ನಾನ್ನೂರು
ಓಹೋ ಹೋ, ಹಗರ ಹಗರ ಹಗರ, ತಿಕ್ಕ ಬ್ಯಾಡ್ರಿ ತಿಕ್ಕ ಬ್ಯಾಡ್ರಿ, ಗುಳ್ಳಿ ಹೇಳ್ತಾವ.
ಗುಳ್ಳು ಎಳೆದು ಬಿಟ್ಟು ಅವನವನ ಕುಷ್ಠರೋಗ ಹತ್ತುವಂತಕ್ಕೆ ನಾವು ತಿಕ್ಕವ್ರ ನಾವು.
ಸತ್ಯಾನಾಶ.
ನಿನ್ನ ಹಣೆ ಬರ ತಿಕ್ಕೋ ಹೋಗು, ನಡಿ ನಡಿಯವ ಹೋಗು ನಡಿ.
ಅಲ್ಲ ದೇವಣ್ಣವ್ರ, ಪ್ಲೀಸ್ ಕಮ್ the side.
ಯಪ್ಪ, ಎಂತ ಬೇಡ ಬೈದು ಗೊತ್ತನ ನಿನಗ?
ಬಾ ಬಾಯ್. ಇಲ್ಲವಾ
ಏ ಹೋಗ ರಾಡ್ಯಾಡಕತ್ತ ನಿನ್ನವ.
ಹಂಗಂದಿಲ್ಲವ, ಅದು ನಿಂಗೆ ಇಂಗ್ಲೀಷ್ ಗೊತ್ತಾಗೋದಿಲ್ಲ.
ಮತ್ತ
ನಾನು ಹೋಗ್ತೀನಿ ಹಿಂದ್ ಸರ್ ನೀವು ಅಂದವ. ನಡಿ ಹೋಗ್ಬಾಪ.
ಹೌದು,
ನಾ ಕಾಡ್ನ್ಯಾಗಿರೋ ಇವ್ರು ಬಂದು ಕುಂತಾವ, ಏನು ಮಾಡೋಕ್ಕಾಗುತ್ತೆ? ಹಾಂ, ಹಂಗಲ್ಲ, ದಯವಿಟ್ಟು ಈ ಕಡೆ ಬರ್ರಿ ಅಂತ ಹೇಳಿದ್ದು.
ಹಿಂಗ
Who is this lady?
ಯಾಕಲೆ ಮಗನ ಹೆಂಗೈತೆ ಏನ?
ಬೈಯಕ್
ಆ ಯಾಕ ಬೇಕಾದಂಗ ಮಾತ ನೋಡ್. ಏ ಯಾವ ಯಾರಿನ ಲೌಡ ಕೇಳ.
ಏ
ಏ, ಯಾಕ? ಆ, ಯಾಕ?
ಏ ಏನ್ ಸಾವಿರ ಊರು ಜನ ಅಂತೀಯ ನನ್ನ ಮಗಳಿಗೆ?
ಏ ಏ, ಏ, ನೀ ಯಾವ ಮಾಡ್ಕೊಂಡಿಲ್ಲ ಏನಿ? ಕೇಳ, ಚಲೋತ್ನ ಕೇಳೋಣ.
ಏ ನನ್ನ ಮಗಳಿಗೆ ಲಾಡಿ ಅಂತೀಯ?
ಹಾ.
ಲಾಡಿ ಅಂದಿಲ್ಲ ಯಪ್ಪ.
ಮತ್ತೇನು
ಓ ಯಪ್ಪ, ಏನು ಸಿಕ್ಕೊಂಡು ನಾನು? ಯಾರ ಬಂದಂತ ಕರ್ಕೊಂಡು ಹೋಗ್ಬರ್ರಿ ಯಪ್ಪ ತಗ. ಲೇಡಿ ಅಂದ್ರೆ ಈ ಹುಡುಗಿ ಯಾರು, ಈ ಪೀಸ್ ಯಾರು, ಈ ತುಕುಡಿ ಯಾರು, ಈ ಮಾಲ್ ಯಾರು?
ಅಂದ್ರೆ? ಯಪ್ಪ, ಆಕಿ ನನ್ನ ಮಗಳು.
ನಿನಗೆ ಬೇಕಾಗಿಲ್ಲ ಊಟ, ಹೊಟ್ಟಿಗೆ ಅನ್ನ.
ಹ್ಞೂ, ನಿನಗೆ ಬೇಕಾಗಿದ್ದೇನು? ಮತ್ತೆ ಹೆಣ್ಣೆ ಮ್ಯಾಗ ಯಾಕೆ ನಿನ್ನ ಕಣ್ಣು?
ಹಂಗ ನಾವು
ಹೆಣ್ಣೆ ಮ್ಯಾಗ ಯಾಕೆ ನಿನ್ನ ಕಣ್ಣು?
ಹಂಗಲ್ಲ, ನೀವು ನನ್ನ ಊರು, ತಾಲೂಕು, ಜಿಲ್ಲಾ ಎಲ್ಲ ವಿಚಾರ ಮಾಡಿದ್ರಿ, ಅದಕ್ಕೆ ನಾನು ಕೇಳಬೇಕಾಗ್ತದೆ. ಅದ್ರಾಗೂ ಇಷ್ಟು ಸಲಗಿಯಿಂದ ನಿಮ್ಮ ಮಗ್ಗಲ್ದಾಗ ನಿಂತ್ಕೋಬೇಕಾದ್ರೆ ನಿಮ್ಮ ಮಗಳಿರ್ಬೋದು ಅನಿಸಿತ್ರಿ ನನಗ, ನಿಮ್ಮ ಮೂರನೇ ಹೆಂಡತಿ ಅಂತ ಅನಿಸಿತ್ತು.
ಶಾಂತವ್ವ ಪಾಪ. ಯಪ್ಪ ಯವ್ವ, ಇವ ಪೂರ್ತಿ ನಮ್ಮನ್ನ ಪಾತಾಳಕನ ಹೋಗದ್ ನಮ್ಮ ಇವ. ಲೇ ಯಪ್ಪ, ಈಕೆ ನಾನು ಹೆಂಡ್ತಿ ಅಲ್ಲೋ, ನನ್ನ ಮಗಳು. ಈಕೆ ಹೆಸರು ಚೆನ್ನವ್ವ ಅಂತ.
ವಾ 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 ಶ್ ಏ ವಾ ಶ್ ವಾ ಚವ ಓ
ಆ? ಆ? ಅಲ್ಲ, ನಿಮ್ಮವ್ವ. ಏ,
ಲೇ ಯಪ್ಪ, ಅದು ಚಂದಾಗಿ ಚೆನ್ನವ್ವ.
ಎಷ್ಟು ಚಲೋ ಐತಿ ಹೆಸರು. ಚ ಪಕ್ಕದಲ್ಲ ವಾಗೊಂದಿಟ್ಟು ಒತ್ತಿ.
ವಾ, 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 ವಾ. ಚ ನ ನಡಬರ್ಕ ಒತ್ತುವ, ಚ ನ ನಡಬರ್ಕ ಒತ್ತುವ.
ಆ.
ಏ ಇವ್ ಯಾವಲೇ ಇವ?
ಇವ
ಅವನು ಮೊದ್ಲ ಒತ್ತೈತಿ, ನೀ ಯಾಕೆ ತಿಣಿ ತಿಣಿ ಗೊತ್ತಾಕತಿ?
ಏನು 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 ಸ್ವೀಟ್ ಅಂದ್ರೆ ನಿಮ್ಮ ಮಗಳ ಹೆಸರು?
ಹೌದು, ಅದನ್ನ ಮಾಡ್ಸೇ ನಾವು ಹಾಕಿದ್ದು ತೊಟ್ಟಲ ಮಂಡಿ ಗಣೇಶನ ಹೋಳಿಗೆ.
ಏನು ಮಾ ಏನು ಮಾಡಿಸಿದ್ರಿ? ಮಾಡಿ
ತಮ್ಮ ರಾಜಣ್ಣ, ನಿನಗೆ ಹೇಳ್ತೀನಿ, ನನ್ನ ಮಗಳ ತೊಟ್ಲ ಕಾರಣಕ್ಕೆ ಹಾಕಿದಾಗ ಇಡೀಲಿ ಇಡೀ ಊರ್ ಜನಕ್ಕನ ಹೇಳಿದ್ನಪ್ಪ.
ಯಾರೋ ಬರಬೇಡ್ರಿ ಅಂತ.
ಲೇ ಹಂಗಲ್ಲ ಲೇ, ಎಲ್ಲಾರು ಬರ್ರಿ ಅಂತ.
ಬರ್ರಿ ಅಂತ.
ಹ್ಞೂ, ಎಲ್ಲಾರು ಬಂದಿರಪ್ಪ, ಜನ ಜಾತ್ರೆ. ಅವಾಗ ನನ್ನ ಮಗಳು ತೊಟ್ಲ ಕಾರಣಕ್ಕೆ ಹಾಕಿದಾಗ, ನನ್ನ ಮಗಳು ತೊಟ್ಲ ಕಾರಣಕ್ಕೆ ಹಾಕಿದಾಗ ಜಾತ್ರೆ ಏಲೇ ಜನ ಹಂಗೆ ಬಂದ್ರು ಅಂತಂದು ಜಾತ್ರೆ ಟೈಪ್ ಬಂದ್ರು ಅಂದೆ.
ಯಾರು ಯಾರ ಜಾತ್ರೆ? ನಿಮ್ಮ ಮಗಳ ಜಾತ್ರೆ. ಹಾ ಹಾ, ಹಂಗ ಓತಪ್ರೋತವಾಗಿ ಹರಿದು ಬಂದ್ರು.
ಹ್ಞೂ ಹ್ಞೂ ಸಿಕ್ಕಾಪಟ್ಟೆ.
ಹಾ ಹಾ.
ಅವಾಗ ನನ್ನ ಮಗಳು ತೊಟ್ಲ ಮಕ್ಕೊಂಡಿತ್ತು. ಹೇಳ್ತೀನಿ ನಿನಗ, ಮಿರಿ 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 ಮಿಂಚ್ತಿತ್ತಪ್ಪ ಕಂದಮ್ಮ.
ಅಯ್ಯೋ ಪಾಪ, ಏನಾಗಿತ್ತು?
ಆ?
ಶಟ್ಗಾಯಿ ಬಂದಿತ್ತು. ಸತ್ತಿತ್ತೇನಿಲ್ಲ ಕೂಸಲ್ಲಿ.
ಹಾ?
ಇವ್ ಯಾವ ಲೇವ ಎಣ್ಣೆ ಹಚ್ಚಿ ಎರೆದಿದ್ದೆ ಕೂಸಿನ.
ಓ, ಕರೆದು ಎರೆದಿದ್ರೇನು?
ಹ್ಞೂ, ಎಣ್ಣೆ ಕರಿತದ ಹಸಿ ಎಣ್ಣೆಯಿಂದ ತಿಕ್ಕಿದ್ದೆ.
ಏ
ಹ್ಞೂ, ಅವಾಗ ಕೂಸು ತೊಟ್ಲ ಮಲ್ಕೊಂಡಾಗ ಕೈ ಬಿಚ್ಚಿ ಆಡ್ಕೋತ ಮಲ್ಕೊಂತಿತ್ತಪ್ಪ ಕಂದಮ್ಮ.
ಅಯ್ಯೋ, ಕೈ ಬಿಚ್ಚಾಡ್ತಿತ್ತು, ಕಾಲು ಕಟ್ಟಿದ್ರೇನು?
ಇಲ್ಲ, ಡಬ್ಬಿ ಕೆಡವಿ ಡುಬ್ಬದ ಮೇಲೆ ಕಲ್ಲು ಹೇರಿದ್ದೆ. ಒಂದು ಮನೆ ಮುದೋಳ್ನಾಗಿ ಉದ್ದಾದಂಗೆ ಆಗಲಿ ಅಂತ ಹೇಳಿ.
ಹಾ,
ಏನಲೇ ಮಾತಿನ ಮುಂದೆ ಒಲೆ.
ಮಾತಿನ ಮುಂದೆ ನಮ್ಮ ತಿಳುವಳಿಕೆ ಮನುಷ್ಯ ನಾನು.
ಹ್ಞೂ, ಆಮೇಲೆ ಆಮೇಲೆ ಎಲ್ಲರೂ ಬರೋರಪ್ಪ.
ಹಾಂ, ನೀವು ದೇವಣ್ಣರ ಯಪ್ಪಾ, ಏನು ಕೂಸ್ರಿ ಈ ಕೂಸು,
ಆಹಾ ದೇವಣ್ಣವರ, ಏನು ಕೂಸ್ರಿ ಕೂಸು, ಏನು ಕೂಸ್ರಿ ಇದು ಕೂಸು.
ಅವನವನ ಭಾರಿ ಐತ್ರಿ ಈ ಪೀಸು.
ಹಾ,
ಕೂಸು ಕೂಸ.
ಹಾ, ಕೋಸು ಕೋಸು. ಹಾ, ಏನು ಹಿಂಗನ್ನೋರು ಬರೋರು, ಏನು ಮುತ್ತು ಕೊಡೋರು ಹೋಗೋರು, ಬರೋರು ಮುತ್ತು ಕೊಡೋರು ಹೋಗೋರು. ಒಬ್ಬ ನನ್ನ ಮಗನಾದ್ರೂ ಕೂಸಿನ ಕೈಯಾಗ ಒಂದು ಐವತ್ತು ರೂಪಾಯಿ ಕೊಡ್ಲಿಲ್ಲಪ್ಪ ನನ್ನ ಕೈ ಹಾಕೊಂಡು.
ಅರೇ ಬಾಪ್ರೆ, ಎಂಥ ಕೆಲಸ ಆತ್ರಿ. ಕೊಡಬೇಕಾಗಿತ್ತು. ಕೂಸಿನ ಕೈಯಾಗ ಐದು ಬೇಡ ಹತ್ತು ರೂಪಾಯಿ ಕೊಡಬೇಕಾಗಿತ್ತು. ಏ ನಡೀರಿ ಕೊಲಿ, ನಾನು ಕೊಡ್ತೀನಿ. ಐದಲ್ಲ ಹತ್ತಲ್ಲ ಐವತ್ತು ರೂಪಾಯಿ ಕೊಡ್ತೀನಿ. ನಾನು ಒಂದ್ಸರಿ ಮುತ್ತು ಕೊಡ್ತೀನಿ. ಮತ್ತೇನು ಪುಕ್ಷಟಿ ಬಿದ್ದಾವ ರೊಕ್ಕವು?
ಏ ನಿಮ್ಮವನ್ ಪಿಂಡ್ರಿಕೆ ಇನ್ಯಾಲ ಏನು ಈಗಿನ ಸುದ್ದಿ ಅಲ್ಲೋ ನಾ ಹೇಳಿದ್ದು. ನನ್ನ ಮಗಳು ಕೂಸಿದ ತೊಟ್ಟದ ಹಾಕಿದ್ವಲ್ಲ, ಆಗಿನ ಸುದ್ದಿ ನಾ ಹೇಳಿದ್ದು.
ಈಗೇನಾತ್ರಿ?
ಹ್ಞೂ,
ಕರೀರಿ ನಿಮ್ಮ ಮಗಳನ್ನ. ನಿಮ್ಮ ಮಗಳ ಸೈಜಲ್ಲಿ ತೊಟ್ಲ ಹೆಣಸೋದು, ಆ ತೊಟ್ಟಲ್ದಾಗ ನಿಮ್ಮ ಮಗಳನ್ನ ಹಾಕೋದು, ನಾನು ಬರೋದು ಐವತ್ತು ರೂಪಾಯಿ ಕೊಡೋದು, ಮುತ್ತು ಕೊಡೋದು, ನಾನು ಬರೋದು ಐವತ್ತು ರೂಪಾಯಿ ಕೊಡೋದು, ಮುತ್ತು ಕೊಡೋದು.
ಒಂದು ಕೆಲಸ ಮಾಡು, ನಲ್ವತ್ತು ರೂಪಾಯಿ ಡಿಸ್ಕೌಂಟ್ ಮಾಡ್ತೀನಿ, ಇಲ್ಲೇ ಕೊಟ್ಬಿಡು, ಹತ್ತು ಕೊಟ್ಟು ಬಾ. ನನಗೂ ಯಾರೂ ಇಲ್ಲ ಕೊಡೋರು, ಬಾ. ಯಾವ ಏನ ಆಕಿನೇನು ಈಗ ತೊಟ್ಲ ಮಾ ತೊಟ್ಲ ಹಾಕೋದು ವಯಸ್ಸೇನೇ ಆಕಿಂದು? ಏನಿದ್ರು ಹೊರಸಿಗೆ ಹಾಕೋದಕ್ಕಿನ ಒಮ್ಮೆಕ್ಲೆ.
ಹೌದಾ?
ಹಾಂ, ನಡ್ ನಡಿವ, ನಡ್ ನಡಿ ನಡಿ.
ಅಲ್ಲ ದೇವಣ್ಣವ್ರ, ಈ ಪೀಸು ಒಂದೇ ಇತ್ತು, ನಿಮ್ಮ ಮನೆ ಮತ್ತೊಂದು ಎರಡು ಮೂರು ಸ್ಪೇರ್ ಅದಾವ.
ಹಾಂ,
ಇಲ್ರಿ, ಇನ್ನೊಂದ್ ನಾಲ್ಕು ಅದಾವ, ಕುಂದ್ರಿ, ಬಿಸ್ನೆಸ್ ಮಾತಾಡೋಣ ನಾವು. ಯಾಕ ನೀವು ಭಾಳ ಮುಂದುವರೆದಿರಲ್ಲ?
ನಾಲ್ಕು.
ಹಾ ಹಾ
ಅಬ್ಬಬ್ಬ ರಾಜ, ಏನು ಸ್ಟಾರ್ ನಿಮ್ದು, ಏನು ಸ್ಟಾರ್ಲೆ?
ಯಪ್ಪ, ಈಗ ಇವ್ನ ಮಾತಾಡ್ಸಕ್ ಬರಂಗಿಲ್ಲ, ಹಿಡ್ಕೊ ಮಾತಾಡ್.
ಹಾಂ, ಐದು ರೂಪಾಯಿ ಒಂದು ಸ್ಟಾರ್ಲೆ.
ಏನ್ರಿ?
ಬರ್ರಿ,
ಆ?
ನಿಂದ್ರಿ, ಹೊಂಟ ಬಿಟ್ಟಲ್ಲ ಹಂಗ.
ನಮ್ಗೆ ತಡ ಆಗಬಾರ್ದು. ನಮ್ಗೆ ಹೇಳಿ
ಏನ್ರಿ ನೀವೇನ ಖಾನಾವಳಿಗೆ ಊಟ ಮಾಡಕ್ ಬಂದಿರೋ ಇಲ್ಲ ಲಾಟಿ ಏಟ್ ತಿನ್ನಕ್ ಬಂದಿರೋ?
ಲಾಠಿ ಏಟು ಅದೇನ್ರಿ ಮೇಡಮ, ಲಾಠಿ ಹಿಡಿದು ಯುದ್ಧ ಮಾಡಕ್ ನಾನು ಮಿಲಿಟರಿ ಸಿಪಾಯಿ ಅಂತ ತಿಳ್ಕೊಂಡ್ಬಿಟ್ಟು.
ಹಾ
ಹಾಂ ಹಾಂ, ನೀ ಹಾಕಿರೋ ಡ್ರೆಸ್ಸು ಆಡ ಮಾತು ನೋಡಿದ್ರೆ
ನಿಮ್ಮ ಮನೆ ಅಲ್ಲ ಬಟ್ಟಿ ಹಾಕಿ, ಹಾ ಒಂದ್ ನಿಮ್ಮ ಮನೆ ಚೈನೀಸ್ ಪಾಯಿ ಕಣ ಕಾಣಂಗಿಲ್ಲ ಅವ.
ಹೌದವಾ, ನೀ ಹಾಕಿರೋ ಡ್ರೆಸ್ ಆಡ ಮಾತು ನೋಡಿದ್ರೆ ಅವ್ರಿಗಿನ ಒಂದು ಇಂಚಿ ಮುಂದೆ ನೀನು ಮಗ ನೀನು.
ಹಾ
ಏ ಬಾಬಾ, ಹಂಗೆ ತಪ್ಪು ತಿಳ್ಕೊಬೇಡ್ರಪ್ಪ. ನಾನು ಕಂಡಕ್ಟರ್ ಅಂತ ಹೇಳಕತ್ತೀನಿ, ನಂಬವಲ್ರಲ್ಲ.
ಹ್ಞೂ ಹ್ಞೂ, ನಮ್ಮವ ಕೈಯ ಕೊಡ್ತಾನ,
ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ ಹೌದ್ರಿ, ಖಾನಾವಳಿಗೆ ಬರೋ ರಾಜಾಗುಳ್ನ ನಂಬ್ಕೊಂಡ್ ಕೂತ್ರ ಕೊಡ್ತಾನ ಅಕ್ಕ ಈಗ ಪ್ಲಾಸ್ಟಿಕ್ ಚಂಬ್ರಿ.
ಪ್ಲಾಸ್ಟಿಕ್ ಚೊಂಬ್ ಹಿಡ್ಕೊಂಡು ಹೋಗು.
ಏನ್ ಅನ್ಕೊಂಡಿರಿ ನೀವು? ನೋಡ್ರಿ ನಮ್ಮ ಅಪ್ಪನ ಹೆಂಗದ ನೋಡ್ರಿ, ವೀರ ದುರ್ಯೋಧನ ಕಂಬಕ್ಕ ಕಟ್ಟಿ ತಳಸ್ಯಾನ ಮತ್ತ.
ಕಿನ್ನಳ ಕೊಪ್ಪಳ ಗದಗಿನ ಧಾ ಧಾ ಧಾ, ಕಿನ್ನಳ ಕೊಪ್ಪಳ ಗದಗಿನ ಧಾ ಧಾ ಧಾ.
ನಿನ್ನಳ ಕೊಪ್ಪಳ ಗದಗಿನ ಟಿಕೆಟ್ ಕೊಡಕ ತಲೆ ಕೆಟ್ಟಿಲ್ಲ, ತಲೆ ಕೆಟ್ಟಿಲ್ಲ, ತಲೆ ಕೆಟ್ಟಿಲ್ಲ.
ಕೆಟ್ಟಿಲ್ಲ ಅಂದ್ರೆ ಹೊಯ್ಕೊಂತ ನೋಡಿ.
ಏನಂದಿಲ್ಲ ನೀ?
ಹಾ, ಇಲ್ಲವ, ಅದು ನಂದು ಬೋಲ್ಸ್ ಅಲ್ವಾ ಅದು
ಏನಂದಿ? ಏನ?
ಅಯ್ಯ, ಮಾತು ಮಾತು ಹೊಳ್ಳಿ ಕೇಳ್ತಾರ ನೋಡ.
ಬೋಲ್ಸು.
ಹಾ, ಬಾ ಹೋಗೋಣ ಬಾ.
ನಡಿ. ಹಾ,
ಅಲ್ಲ ದೇವನರ,
ಏನ್ ಏನ್ ಮತ್ತೇನು ಯವ್ವ, ಈಗ ಈ ಗಿರಾಕಿ ಈಗ ಬಂದೈತೆ ನೋಡವ.
ಹಾ ಹಾ
ಈಗ ಈಗ ಬಂದ್ರೆ ಈಗ ಹೆಂಗ್ ಮಾಡೋದು ಈಗ?
ಹೆಂಗ್ ಮಾಡೋದ?
ಒಂದು ಕೆಲಸ ಮಾಡೋವ, ಇದು ಸ್ವಲ್ಪ ಮಿಕ್ಕಿದ ಗಿರಾಕಿ ಐತಿ.
ಏನು ಮಾಡೋದು? ಹ್ಮ್ ಹ್ಮ್
ಇವತ್ತು ಪಲ್ಯ ಮಾಡ್ತಾನೆ, ಚೌಳಿಕಾಯಿ ಪಲ್ಯ. ಈ ಗೋಡಿ ಮೇಲೆ ಓಡಾಡ್ತಾವ ನೋಡು ಹಂದಿ, ಹಂದಿ ಇಲ್ಲ.
ಹ್ಮ್ ಏ ಯಾವ ಹಳ್ಳಿ?
ಹ್ಞೂ ಹಾಂ ಹಾಂ, ಅದು ಅದು ಅದನ್ನ ಸಣ್ಣಗೆ ಜಜ್ಜಿ ಅವನಿಗೆ ತಿನ್ನಿಸ್ಬಿಡು, ಮಗ ಸೆಡದು ಹೋಗ್ಲಿ.
ಹಾ ಹೌದಾ?
ಇವ ಎಲ್ಲರಿಗೂ ರೈಟ್ ರೈಟ್ ಅಂತಾನ, ನೀವು ಇವನಿಗೆ ನಾವು ರೈಟ್ ರೈಟ್ ಅಂತ ಹಿಂಗೆ ಮಾಡಿ ನಿಲ್ಲಿಸ್ಬಿಡು ನೋಡಿ. ಹಿಂಗ ಹಿಂಗ ನಿಲ್ಲಬೇಕು ಮಗ.
ಸರಿ ಸರಿ, ಕೂಗೋನ್ ಕೂಗೋನ್ ಮತ್ತೆ.
ಈ ಹೋಗೇ ಬಿಟ್ಟ.
ನೀ ಏ ನೀನು ಅವನ ಬಾ, ಊಟಕ್ಕೆ ಹೋಗೋಣ ಬಾ.
ನಾವು ಉಣ್ಣಾಕ ಒಲ್ಲೆ.
ಏ ಹಂಗ್ಯಾಕಂತೀರ, ಬರ್ರಿ.
ಯಾಕ?
ಯಪ್ಪ, ನಿಮ್ಮ ತಿಪ್ಪಿಗೆ ಯಪ್ಪ, ನಾವು ಅಲ್ಲೇ, ಆ
ಬಾರ್ರೆ, ಬಾರ ಹೋತ.
ಆ,
ನಾವು ಅಲ್ಲಪ್ಪ. ಯಪ್ಪ, ಹೊಟ್ಟೆ ಹಸಿವಾಗಿಲ್ಲ ನಮ್ಗೆ.
ಯಾಕೋ ಇಲ್ಲ ಇವನ ಅಲ್ಲ, ಬರದ ಬರದ ಈಗ ಬಂದೆ.
ಏ ಏ ಏ, ನಿಮ್ಮ ಮಗಳು ನೋಡಿದ್ರೆ ಊಟಕ್ಕೆ ಬಾ ಅಂತಾರ, ನೀವು ನೋಡಿದ್ರೆ ಹಲ್ಲಿ ಪಲ್ಲಿ ಅಂತೀರಿ.
ಇದು ಯಾರು ಯವ್ವ ಮಗಳ ನನ್ನ ಬಾಯಿಗಂತ ಅಶ್ ಅಶ್ಲೀಲ ಶಬ್ದ ಏನಾರು ಬಂದಿದ್ದು ನೋಡಿಯ ನೀನು?
ಏ ಏನಂತ
ಅಯ್ಯೋ ಶಾಂತವನು ಪಾವು ಪಾವ, ಶಾಂತವನು ಪಾವು ಪಾವ.
ಯಾರಂದಾರ್ರಿ? ಹಂಗ ಯಾರಂದಾರ? ಯಾರ ಬಾಯಿಗೆ ಬಂದಂತ ಮಾತು? ಓ, ನೀವೇನೋ ಬೇರೆ ಕೇಳಿಸ್ಕೊಂಡ್ರಿ. ನೀವು ಹಲ್ಲಿ ಅಂದ್ರೆ ಏನ್ ಅನ್ಕೊಂಡ್ರಿ?
ಗಾಡಿ ಮ್ಯಾಗ ಇರ್ತಾವಲ್ಲ.
ಏ ಯಾವಲ್ರಿ, ತಳ ಜೊತಾಡವ.
ಯಾ ನಾನು ಮಗ ಇಷ್ಟು ವರ್ಷ ಸರ್ವಿಸ್ ಮಾಡೀನಿ, ಕೆಳಗೆ ಜೋತಾಡೋ ಹಳ್ಳಿ ಮತ್ತೆ ನೋಡಿಲ್ಲ ನೋಡಿ ನಾನು.
ಹಸಿ ಮೆಣಸಿನ್ಕಾಯಿ.
ಹಸಿಮೆಣಸಿನ್ಕಾಯಿ.
ಹಾ, ನಮ್ಮ ಖಾನ ಒಳಗ ನಾವು ಒಂದು ಪದಾರ್ಥಕ್ಕೆ ಎರಡೆರಡು ಹೆಸರಿಟ್ಟಿರ್ತೀವಿ.
ಹಾಂ ಹಾಂ,
ಹಾ, ಹಂಗ ಸ್ಪೆಷಲ್ ಸ್ಪೆಷಲ್ ಇರ್ತಾವ ಹೆಸರು.
ಹೌದು ಹೇಳ್ರಿಪ್ಪ.
ಹಾ
ಈಗ ಕುಲ್ಲ ಕುಲ್ಲಂ ಕುಲ್ಲ ಮಾತಾಡ್ಬಿಡೋನು.
ಹಾ
ಅಂದ್ರೆ ನಿಮ್ಮ ಖಾನಾ ಒಳಗೂ ಪದಾರ್ಥಕ್ಕೂ ಹೆಸರಿಟ್ರಿ ನೀವು.
ಹೌದು.
ಹ್ಞೂ ಸರಿ, ಹಂಗಾರ ಬದ್ನಿಕಾಯಿಗೆ ಏನಂತೀರಿ?
ಹ್ಮ್ ಹಂದಿ ಕುರ್ಮ,
ಹಿಂದಿ ಕುರ್ಮ. ಯಪ್ಪಾ, ಓ ಮತ್ತೆ ಈ ಮೂಲಂಗಿಗೆ ಏನಂತೀರಿ?
ಬೆಳ್ಳಿ ಗೂಟ ಇಡ್ಲನ,
ಯವ್ವಾ, ಒಲ್ಯ.
ನೀ ಏನ್ ಲೇ ಹಿಡಿಸ್ಕೊಂಡಗತ್ತೆ ಮಾಡಕತ್ತಲ್ಲ?
ಮತ್ತೆ ಈ ಕೆಂಪು ಚಟ್ನಿಗೆ ಏನಂತೀರಿ?
ಹಲ್ಕಟ್ರಂಡೆ ಬಾರ ದೇವಣ್ಣ.
ಹಲ್ಕಟ್ರಂಡಿ. ಏ ಬರ್ರಿ ದೇವಣ್ಣರ, ಏನು ಮಜಾ ಐತ್ರಿಪ್ಪ ಇದು. ಹಾಂ ಹಾಂ, ಕೆಂಪು ಚಟ್ನಿ ಹಲ್ಕಟ್ರಂಡಿ. ಆಯ್ತು, ಇನ್ನು ದಿವಸ ಬರೋದು ಊಟ ಕುಂತಾಗ ತಂದು ಹಚ್ಚು. ಏ ಹಲ್ಕಟ್ರಂಡಿ. ಏ ಏ
ಏ ಏ ಯವ್ವ, ಏ ಯಪ್ಪ, ನಾವು ಉಪ್ಪಿನಕಾಯಿ ಬಂದು ಬೇರೆ ಹೆಸರಿಟ್ಟಿವಿ, ಭೋಸುಡಿಕೆ.
ಯಾವ್ದ್ರಿ ಅದು?
ಅದು ಹಂಗಲ್ಲ ಯಪ್ಪ,
ಬೇಕೇನ ಬೇಕಲ್ಲೇ ಭೋಸುಡಿಕೆ ಅದನ್ನ ತೆಳಗ
ಬೇಡ,
ಅವ್ನ್ ಹೇಳಕ್ ಬರಾಗಿಲ್ಲ. ಲಾಲ ಲಾಲ ಹಲ್ಕಟ್ ರೆಡ್ಡಿ ಒಡದ್ ನೋಡಿದ್ರೆ ಮುತ್ತಿನ ದಂಡೆ ಏನ್ಬೇಕ. ಏ, ಎಲ್ಲಿ ಬರ್ತಾವ ಇವು?
ಹಂಗಾರ ಹೇಳ್ಬಾರ್ದು. ನೈ ಎಲ್ಲಿಗಳ ದುರ್ಗವ್ವ. ನಿಮ್ಮ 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 ನಮಗೆ ಏನು ಗೊತ್ತಾಗ್ಬೇಕು? ಈ ಹೊಸ್ದಾಗಿ ಬೆಂಗಳೂರು ನಾವು ಕಾಲಿಟ್ಟೀವಿ. ಹಾಂ, ಬಿಡು ನಾಯಿ.
ಕೈ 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 ಮಾಡ ಕೈ ಮಾಡಬೇಡ ನನ್ನ ಮಗಳಿಗೆ.
ಏ ನೋಡ್ರಪ್ಪ, ನಮ್ಮ ಪ್ರಕೃತಿ ಭಾಳ ಸೂಕ್ಷ್ಮ ಪ್ರಕೃತಿ. ಮೊನ್ನೆ ಡಾಕ್ಟರ್ ಸಾಹೇಬ್ರ ನಾನು ಪೋಸ್ಟ್ ಮಾರ್ಟಮ್ ಮಾಡಿ ಎಲ್ಲ ವಿಷಯ ತಿಳಿಸ್ಯಾರ. ನೋಡ್ತಮ್ಮ, ನಿನ್ನ ಪ್ರಕೃತಿ ಭಾಳ ಸೂಕ್ಷ್ಮ ಐತಿ, ನೀ ಲಿಮಿಟಾಗೆ ತಗೋಬೇಕು, ಲಿಮಿಟಾಗೆ ವಾಮಿಟ್ ಮಾಡ್ಕೋಬೇಕಂತ ಹೇಳ್ಯಾರ. ಎಲ್ಲಾರ ನಿಮ್ಮ ಭಾಷೆದಾಗ ಏನು ಬೇಕಾ, ಏನು ತರಲಿ, ಬದನಿಗೆ ಊಟ ಬೇಕು, ಅವ್ವ ಇದು ಹೆಗ್ಗಣ ಕುರ್ಮ ಬೇ ಅಯ್ಯೋ ಅಂತ ಕೇಳಿದ್ರಿ ನಮ್ಮ ಊಟನ ಕಟ್ಟಾಗ್ಬಿಡ್ತೈತಿ.
ಏ, ಏನ್ ಬೇಕ ಏನ್ ಬೇಡ ಅದು ಕೇಳಬೇಡ.
ಇದ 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 ಬೇಡ, ಇದ ಬೇಡ, ಬೈಪಾರ್ ಹರಿದಿಟ್ಟಿರಿ ಏನು ಇವ ಬೇಡ.
ಮತ್ತೆ ನೀನು ಹೆಂಗೆ ಸೂಕ್ಷ್ಮ ಬೇಕಪ್ಪ?
ಸೂಕ್ಷ್ಮ ಸೂಕ್ಷ್ಮ ನಿಮ್ಮ ಮನೆ ಮುಂದೆ ಮನೆ ಹಿಂದೆ ಹಾದಿಲ್ಲ ನಾವು.
ಇಲ್ಲ, ಅದು ಹಿತ್ಲಾಗ ಹಾದೈತೆ ನಮ್ದು.
ಈಗ ನಾ ತೋರಿಸ್ತೇನೆ ನೋಡಿ, ತೋರಿಸ್ತೇನೆ ನೋಡಿಯಪ್ಪ.
ಅದೇನಿಲ್ಲ ಅದು ಹಂಗ ಹಿಂಗ.
ಇದು ನಾನು ಊಟ ಆಗೋ ಮಟ್ಟ ಹೊರಗೆ ಹೋಗಿರ್ಬೇಕು. ಇವನ್ನ ಇಟ್ಕೊಂಡು ಮಿಸ್ಟರ್ ರಾಜೀವ್ ಅವರೇ, ತಮಗೇನು ಬೇಕು?
ಹಾ,
ಉಪ್ಪಿನಕಾಯಿ ಬೇಕೆ, ಹಪ್ಪಳ ಬೇಕೆ? ಅಯ್ಯೋ ಯಾಕೆ ಇನ್ನೂ ಮದುವೆನ ಆಗಿಲ್ಲ ಅಂತೀರಾ, ಯಾಕೊಂಥರ ಡಲ್ ಆಗಿದ್ದೀರಾ? ನಿಮ್ಮದು ಈ ರೊಟ್ಟಿ ಮುಖಾನ ಅಂತ ಕೇಳೋ ಹೆಣ್ಣು ಸ್ವರ, ಕೈ ಬಳಿ ಸಪ್ಪಳ, ಕಾಲು ಗೆಜ್ಜಿ ಸಪ್ಪಳ, ಇಷ್ಟಾಗ್ಬಿಟ್ರೆ ಸಾಕು ಒಂದು ಊಟಕ್ಕೆ ಮಿನಿಮಮ್ ಒಂದು ಎಂಟತ್ತು ರೊಟ್ಟಿ ಜಾಸ್ತಿ ಹೊಡಿತೀನಿ ನಾನು.
ಏನ ಅಪ್ಪ?
ನೋಡಿಲಿ, ಈ ಮಗನಿಗೆ ರೊಟ್ಟಿ ಸಾಲಿಲ್ಲ ಅಂತಂದ್ರೆ ನಾವು ಎರಡು ಬೋರ್ಡ್ ಬರ್ಸಿವಲ್ಲ ಹೊಸವು, ಅದನ್ನ ಬಾಯಿಗೆ ಇಟ್ಕೊಂಡು ಹೋಗೋ ಪೈಕಿ ಅದನ್ನ ಇಂಥ ಗಿರಿಕಿ ಬೇಡ ನಡಿ ಹೋದ.
ಹಾ ಹಾ ಏ ಹಂಗಲ್ಲೋ, ಇಂಥ ಗಿರಾಕಿ ತಗೊಂಡ್ ಲಾಭ ಮಾಡ್ಕೋಬೇಕು ನಾವು. ಒಂದಕ್ಕೆ ಡಬಲ್ ರೇಟ್ ಹಚ್ಚಿ ಹೇಳ್ಬಿಡ.
ಹಂಗಿಂದ ಹೆಂಗ ಹೇಳು.
ಹಾ ಈಗ ಹೆಂಗಂದ್ರ ಒಂದ್ ರೊಟ್ಟಿಗೆ ಎಷ್ಟು ಕೊಡ್ತೀವಿ ಈಗ ನಾವು?
ಹತ್ತು ರೂಪಾಯಿ,
ಆ ಇಪ್ಪತ್ತು ರೂಪಾಯಿ ಅಂತ ಹೇಳ್ಬಿಡ. ಒಂದು ಪ್ಲೇಟ್ ಅನ್ನಕ್ಕೆ ಎಷ್ಟು ಕೊಡ್ತೀವಿ?
ಮೂವತ್ತು.
ಮೂವತ್ತ. ಬಾಕಿ ಏನ್ ತಗೊಂಡ್ರು ಎಕ್ಸ್ಟ್ರಾ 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 ಎಕ್ಸ್ಟ್ರಾ.
ಆ ನೋಡ್ತಮ್ಮ,
ನೋಡಾಕತ್ತೀನ್ರಿ ನೋಡಾಕತ್ತೀನಿ.
ಅವನು ನೋಡಲ್ಲಲೇ ಕೇಳ್ತಮ್ಮ ಅಂದೆ.
ಯಾವ ಭಾಷೆನೋ ನೀವು? ನೋಡನ್ನೋದಕ್ಕೆ ಕೇಳಂತೀರಿ, ಕೇಳನ್ನೋದಕ್ಕೆ ನೋಡಂತೀರಿ.
ಹಂಗಲ್ಲ ಅಂದ್ರೆ ನಮ್ಮ ರೇಟ್ ಕೇಳಪ್ಪ ಅಂತಂದೆ ನಾನು.
ನೀವು ಹೇಳ್ರಿ, ಹೆಂಗೆ ನಿಮ್ಮ ರೇಟ್?
ಹಾ
ಎದ್ರದ್ದು ಊಟದನ್ನ ಓಲೆ ಮಗನ ಅಲ್ಲಿ ನೋಡ್ತಿದ್ರೆ ರೇಟ್ ಏನ್ರಿ ಅಂತ ಕೇಳ್ತಿಯಲ್ಲ ಮಂಗ್ಯಾನ ಮಗನ.
ಹ್ಞೂ, ಊಟದ್ದು ನಿಮ್ಮನ್ನ ನೋಡಿದ್ರೆ ನನಗೆ ಖಾನಾವಳಿ ಮಾಲಕರಂಗೆ ಕಾಣವಲ್ರಿ ನನಗೆ.
ಏ
ಈ ಹಳ್ಳಿ ಹಳ್ಳಿ ಅಡ್ಡಾಡಿ ಕೌದಿ ಎಲ್ಲರೂ ಬಂದಿರ್ತಾರಲ್ಲ.
ಸುಮ್ ಕುಂದ್ರಲೇ. ಇಲ್ಲಿ ನೋಡ್ತಮ್ಮ, ಈಗ ನಾವು ಮೊನ್ನೆ ಹತ್ತು ರೂಪಾಯಿ ಒಂದು ರೊಟ್ಟಿ, ಮೂವತ್ತು ರೂಪಾಯಿ ಒಂದು ಪೂಟ ಅನ್ನ ಕೊಡ್ತೀವಿ, ಪ್ಲೇಟ್ ಅನ್ನ, ಹಾಂ ಪ್ಲೇಟ್ ಕೊಡ್ತೀವಿ.
ಏಯ್ ಊಟ ಅನ್ನ ಅದು ಪ್ಲೇಟ್ ಅನ್ನ.
ಈಗ ಕಾಲ್ಮಾನ ಪರಿಸ್ಥಿತಿ ಎಲ್ಲ ತುಟ್ಟಿ ಆಗೈತಲ್ಲ, ಹಿಂಗಾಗಿ ಇಪ್ಪತ್ತು ರೂಪಾಯಿ ಒಂದು ರೊಟ್ಟಿ, ಅರವತ್ತು ರೂಪಾಯಿ ಒಂದು ಪ್ಲೇಟ್ ಅನ್ನ, ಅದು ಮತ್ತೆ ಬಟ್ಲ ವಾಪಸ್ ಕೊಡ್ಬೇಕು.
ಎಂಥ ಥರ್ಡ್ ಕ್ಲಾಸ್ ಹೋಟೆಲ್ ಯಪ್ಪ ನಿಮ್ಮದು.
ಯಾಕ
ಇಡೀ ಕರ್ನಾಟಕದಾಗ ನಾ ಹಗಲು ಹೊತ್ತು ದೀಪ ಹಚ್ಚಿ ಹುಡುಕಾಡಿದ್ರು ನಿಮ್ಮಂಥ ಗಬ್ಬು ಹೋಟೆಲ್ ಸಿಗೋದಿಲ್ಲ. ಓ ಶಿವ, ನಾನೇನಷ್ಟು ಚೀಪ್ ಅಂತ ತಿಳ್ಕೊಂಡ್ರೆ ಹೆಂಗ? ಡ್ಯೂಟಿ ಮೇಲೆ ಬೆಂಗಳೂರಿಗೆ ಹೋದಾಗ ಕಾನಿಷ್ಕ ಹೋಟ್ಲಾಗ ಊಟ ಮಾಡಿದ ಮಗ ಅಲ್ಲ ನಾನು.
ಯಾಕ
ರೊಕ್ಕ ಇರ್ಲಾರ್ದಕ್ಕ.
ತಮ್ಮ, ಈ ಹಂಗ ಬಂದಿ ಏನು ಮತ್ತೆ ರೊಕ್ಕ ತಂದಿ? ಹಾಂ ತಿಕ್ಕ ಬಳತನಕ ತಿಕ್ಕ ಹಂಗ ಮತ್ತೆ ತೆಗೆದು ಹಿಂದಾಡ್ಸಿ.
ರೊಟ್ಟಿ ಎಷ್ಟೇ ಅಂದ್ರಲ್ಲ?
ಹಾಂ ಇಪ್ಪತ್ತು ರೂಪಾಯಿ.
ಹೋ, ನಿಮ್ಮ ಎಪ್ಪತ್ತು ರೂಪಾಯಿ ಒಂದು ರೊಟ್ಟಿ ತಗೊಳ್ರಿ.
ಏರಿಸ್ಬ್ಯಾಡ್ರಿ.
ಏರ್ ಸಾವಿರ ನಾವು, ನಮಗೀಗ ಹುರುಪ್ ಬಂದೈತಿ, ನಾವು ಏರ್ ಸಾವಿರ.
ನೀವ ಹುರುಪ್ ಐತಂತ ಎರಿಸ್ತೀರಿ, ಹುರುಪ್ ಎಲ್ಲ ತಳಗ ಬಂದಿನ ಮತ್ತೆ ಹೇಳಿರ್ಬೇಕನ್ನಿ.
ಅವಾಗ ಮತ್ತೆ ಮುಂದಕ್ಕೆ ದಾರಿ ಹುಡ್ಕೊಂಡು ನಾವು.
ಹೌದಾ?
ಹಾಂ, ರೊಕ್ಕದ ಮುಖ ಯಾವ ನನ್ನ ಮಗ ನೋಡ್ತಾನೆ ಮಿಸ್ಟ್ರ?
ಆತ ಆತ.
ಹಾಂ, ರೊಕ್ಕದ ಮುಖ ನೋಡೋ ಮಕ್ಕಳಲ್ಲ ನಾವು. ಬಟ್ ನಮಗೇನಪ್ಪ, ಊಟಕ್ಕೆ ಬಡಿಸೋ ಮುಖ ಒಂದು ಚೆಂಡು ಇದ್ದು ಬಿಟ್ರೆ ಸಾಕು.
ಹ್ಮ್ Top and top.
Top in top. Yeah yeah
First ನಮ್ಮ ಖಾನಾವಳಿಗೆ ಬರ್ರಿ ಅಪ್ಪ.
ಯಾ
ಅನ್ಕನದು ಟಾಪ್ ಆಕೈತೋ ಟೇಪ್ ಆಕೈತೋ ನೋಡೋಣ.
ಯಾ ಯಾ.
ಏನ ಬರ್ಲಿ ಅಪ್ಪ? ರಾಜ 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 ನನ್ನ ಮುದ್ದು ರಾಜ, ಔತಣ ಕೊಡುವೆ ನಾನು, ಬರದೆ ಹೋಗುವೆ ಏನು? ಬಿಸಿ ಬಿಸಿ ರೊಟ್ಟಿ ಪಲ್ಯ ಕೊಡುವೆ ನಿನಗ. ಯಪ್ಪ ನಾ ಹೋಗ್ಬರ್ಲಪ್ಪ.
ಚನ್ನಿ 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 ನನ್ನ ಮುದ್ದು ಚನ್ನಿ, ಅವತಣಕ್ಕೆಂದು ಕರೆದಾಗ ಬರದೆ ಹೋಗುವೆನೇನೆ.
ಲೇ ಮಗನ ರಾಜ, ಮಗನ ನನ್ನ ಏನಂತ ತಿಳ್ಕೊಂಡಿಲ್ಲ ಮಗನ, ಮೂರು ಮಂದಿ ಮುದುಕಿಯರು ಮಾರಾಟ ಮಾಡಿದ ಮಗನ ನಿನ್. ಅಯ್ಯೋ.
ಯಪ್ಪ, ಏಳರ ಏನಾರು ಹುಟ್ಟಿಗಿಟ್ಟೆ ನಮಗ? ಯಾಕ ಅಲ್ಲೇ ಹೊಂಟಿದ್ದಿ?
ನಿಮ್ಮ ಖಾನಾವಳಿ ಊಟಕ್ಕೆ ಹೊಂಟೀನಿ.
ಏ, ಇನ್ನೂ ನನ್ನ ಮಗಳು ಈಗ ಕಾಯಿಪಲ್ಲೆ ತೊಗೊಂಬಂದಳಪ್ಪ. ಕಾಯಿಪಲ್ಲೆ ತೊಗೊಂಡು ಇನ್ನೂ ಅದನ್ನ ಹೆಚ್ಚಿ ಕೊಚ್ಚಿ ಎಲ್ಲ ತಯಾರು ಮಾಡಿದ್ರೆ ಒಂದು ತಾಸು ತಡ ಆಗತ್ತ. ಅಲ್ಲಿ ಮಟ್ಟ ನೀ ಎಲ್ಲಾರು ಹೋಗು.
ಅಲ್ಲಿ ಮಠ ಪೇಪರ್ ಓದ್ಕೋತ ಕುಂತಿರ್ತೀನಿ ನಾನು.
ಇಲ್ಲ, ನಾವು ಪೇಪರ್ ತರ್ಸೋದು ಬಿಟ್ಟಿವಿ.
ಯಾಕೆ ಪೇಪರ್ ತರಿಸಿಲ್ಲ?
ಅದಕ್ಕೆ ಅದಕ್ಕೆ ನಿಮ್ಮಂತ ಹುಡುಗರ ಸಂಬಂಧ ತರ್ಸೋದು ಬಿಟ್ಟಿವಿ ನಾವು.
ಎದಕ್ಕ? ಅಲ್ಲಿ ಮಟ್ಟ ಉಳ್ಳಾಗಡ್ಡಿ ಟೊಮೆಟೊ ಹೆಚ್ಚು ಕೊಡ್ತೀನಿ.
ಬೇಡ ಬೇಡ ಬೇಡ, ನಮ್ಮಲ್ಲಿ ಆಳದಾರ. ಎಂತಮ್ಮ ತಮ್ಮ ನೋಡಪ್ಪ, ನೋಡು, ನಮ್ಮ ಊರಾಗ ಒಂದು ಪದ್ಧತಿ ಐತಿ. ನಮ್ಮ ಊರಾಗ ನನ್ನ ಮಗಳು ಫಸ್ಟ್ ಕ್ಲಾಸು, ನಾನು ಸೆಕೆಂಡ್ ಕ್ಲಾಸು, ನೀನು ಹಾಂ ನೋಡು, ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಕಾಣುತ್ತೆ ನೋಡಿ ಅವ್ರಿಗೆ.
ಯಾರ್ದು? ಮುಗ್ದತ್ ಮುಗ್ದತ್.
ಆಯ್ತು. ಈ ಊರಿಗೆ ಬಂದ ತಕ್ಷಣ ಎಲ್ಲಪ್ಪ ಊಟ ಮಾಡೋದು, ಎಲ್ಲಪ್ಪ ವಸತಿ ಮಾಡೋದು ಚಿಂತೆ ಬಿದ್ದು ಬಿಟ್ಟಿದ್ದು ನಾನು.
ನೋಡ್ತೇನೆ ನೋಡ್ತೇನೆ ನೋಡಿ, ನಿಂಗೆ ನಿನಗೆ ಇನ್ನೊಂದು ತಾಸು ಬಿಟ್ಟು ಫೋನ್ ಮಾಡ್ತೇನಪ್ಪ.
ಬಂದ ತಕ್ಷಣ ಒಂದು ತಳ್ಳನ್ ಬೆಳ್ಳನ್ ಎತ್ತರನ್ ಸಿಕ್ತಲ್ಲ, ಒಂದು ಹದಿನೈದು ಇಪ್ಪತ್ತು ದಿವಸ ಇವ್ರು ಖಾನಾವಳಿಗೆ ಊಟ ಮಾಡ್ದಂಗೆ ಮಾಡೋದು. ನಮ್ಮ ಲೈನಿಗೆ ಬಂತು ಸರಿ, ನಮ್ಮ ಲೈನಿಗೆ ಬರಲಿಲ್ಲ ಅಂದ್ರೆ ಏನು ಮಾಡಿ ತಗೊಂಡು ಹೋಗ್ಬೇಕು ನಮಗೆಲ್ಲ ಗೊತ್ತಾಯ್ತು. ತಗೊಳ್ರಿ. ಕೆನ್ನಿ ಮಗುವು ಚಂದಿರನಂತೆ, ಚನ್ನಿ ಮಗುವು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಚೆನ್ನಿಯ ಮಾತೆ ಮುದ್ದಂತೆ, ಮಾತೆ ಮುದ್ದಂತೆ.